Did you see Kantara, sir? You saw it? What shot that he gave? That one. Anybody here want to see me in Kantara three? Tell this guy. Tell him. Tell him.
ನಮಸ್ಕಾರ ಸ್ನೇಹಿತರೆ, ನಿನ್ನೆಯಿಂದ ಒಂದು ವಿಡಿಯೋ ಸೋಷಿಯಲ್ ಮೀಡಿಯಾಗಳಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಕಾಂತಾರ ಮತ್ತು ರಿಷಬ್ ಶೆಟ್ಟಿಯನ್ನ ಹೊಗಳೋ ಭರದಲ್ಲಿ ಬಾಲಿವುಡ್ನ ಸೂಪರ್ ಸ್ಟಾರ್ ರಣವೀರ್ ಸಿಂಗ್ ರವರು ದೊಡ್ಡ ಎಡವಟ್ಟನ್ನ ಮಾಡ್ಕೊಂಡಿದ್ದಾರೆ. ಅವರು ಆಡಿದ ಮಾತಿಗೆ ಅಲ್ಲೇ ಕುಳಿತಿದ್ದ ರಜನಿಕಾಂತ್ರಿಂದ ಹಿಡಿದು ರಿಷಬ್ ಶೆಟ್ಟಿವರೆಗೂ ಕೂಡ ಪ್ರತಿಯೊಬ್ರು ಗಾಬರಿ ಪಟ್ರು. ಇನ್ನು ಎದ್ದು ನಿಂತು ರಿಷಬ್ ಶೆಟ್ಟಿಯವರು ಒಂದು ವಾರ್ನಿಂಗ್ನ ಕೂಡ ಕೊಟ್ರು. ಅಲ್ಲಿ ಕುಳಿತಿದ್ದಂತಹ ಜನರೇ ರಣವೀರ್ ಸಿಂಗ್ಗೆ ಸರಿಯಾಗಿ ಅವಮಾನವನ್ನ ಮಾಡಿದ್ರು. ಅಸಲಿಗೆ ಈ ಪ್ರೋಗ್ರಾಮ್ ಯಾವುದು, ರಣವೀರ್ ಸಿಂಗ್ ಹೇಳಿದ್ದಾದ್ರೂ ಏನು, ಅಂತದ್ದೇನಿತ್ತು ಅದರಲ್ಲಿ, ಎಲ್ಲ ವಿವರವನ್ನ ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಅದಕ್ಕೂ ಮುನ್ನ ಬಾಲಿವುಡ್ ಅವರಿಗೆ ನಮ್ಮ ಕನ್ನಡ ಚಿತ್ರರಂಗ ಹಾಗೂ ಸೌತ್ ಇಂಡಿಯನ್ ಸಿನಿಮಾಗಳು ಬೆಳೀತಿರೋದು ಹೊಟ್ಟೆಲಿ ಬೆಂಕಿ ಬಿದ್ದಂಗೆ ಆಗ್ತಿದೆ ಅಂತ ನಿಮ್ಗೂ ಕೂಡ ಅನಿಸ್ತಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ಹಾಗೂ ನೀವು ಕಾಂತಾರ ಚಾಪ್ಟರ್ ಒನ್ ಸಿನಿಮಾವನ್ನ ಎಷ್ಟು ಸಲ ನೋಡಿದ್ದೀರಾ ಅಂತ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಗೋವಾದಲ್ಲಿ I F F I ನಡೀತಿದೆ, ಅಂದ್ರೆ International Film Festival of India. ಈ ಬಾರಿಯ I F F ಐಗೆ ತುಂಬಾ ಪ್ರಾಮುಖ್ಯತೆ ಇತ್ತು. ಯಾಕಪ್ಪ ಅಂತಂದ್ರೆ ಸೂಪರ್ ಸ್ಟಾರ್ ರಜನಿಕಾಂತ್ ರವರು ಚಿತ್ರರಂಗದಲ್ಲಿ ಬರೋಬ್ಬರಿ ಐವತ್ತು ವರ್ಷಗಳನ್ನ ಪೂರೈಸಿದ್ದಾರೆ. ಅವರನ್ನ ಸನ್ಮಾನ ಮಾಡೋಕೆ ಅಂತಾನೆ ಈ ಬಾರಿಯ I F F I ಆಯೋಜಿಸಲಾಗಿತ್ತು ಅಂತಾನೆ ಹೇಳಬಹುದು. ಇನ್ನು ಪ್ರತಿ ಇಂಡಸ್ಟ್ರಿಯ ದೊಡ್ಡ ದೊಡ್ಡ ದಿಗ್ಗಜರು ಎಲ್ಲರೂ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ಇನ್ನು ಕನ್ನಡದಿಂದ ರಿಷಬ್ ಶೆಟ್ಟಿ, ತೆಲುಗುವಿನಿಂದ ನಾಗಾರ್ಜುನರವರು, ಈ ರೀತಿ ದೊಡ್ಡ ದೊಡ್ಡ ದಿಗ್ಗಜರೆಲ್ಲ ವೇದಿಕೆ ಮೇಲೆ ಹಾಜರಿದ್ರು. ಇನ್ನು ಬಾಲಿವುಡ್ನಿಂದ ರಣವೀರ್ ಸಿಂಗ್ ರವರು ಬಂದಿರ್ತಾರೆ. ಅವರು ಕಾಂತಾರ ಸಿನಿಮಾದ ಬಗ್ಗೆ ಹೊಗಳುತ್ತಾರೆ. ಎಷ್ಟು ಅದ್ಭುತವಾಗಿ ಕಾಂತಾರ ಸಿನಿಮಾ ಮಾಡಿದ್ದೀರಾ ಸರ್, ಅದರಲ್ಲೂ ಕೂಡ ಫೀಮೇಲ್ ಗೋಸ್ಟ್ ಅಂದ್ರೆ ಹೆಣ್ಣು ದೆವ್ವ ನಿಮ್ಮ ದೇಹದಲ್ಲಿ ಸೇರ್ಕೊಳ್ಳುತ್ತಲ್ಲ, ಆ ಒಂದು ಪರ್ಫಾರ್ಮೆನ್ಸ್ ಇಡೀ ಸಿನಿಮಾವನ್ನ ಮೇಲಕ್ಕೆ ಎತ್ತಿದೆ ಅಂತ ಹೇಳಿ ಆ ಸೀನನ್ನ ಅನುಕರಣೆ ಕೂಡ ಮಾಡ್ತಾರೆ. ಅಲ್ಲಿ ಕುಳಿತಿದ್ದ ರಿಷಬ್ ಶೆಟ್ಟಿಯಿಂದ ಹಿಡಿದು ರಜನಿಕಾಂತ್ ರವರಿಗೆ ಮುಜುಗರ ಆಯಿತು.
ಯಾಕಪ್ಪ ಅಂತಂದ್ರೆ ಸ್ನೇಹಿತರೆ, ಕಾಂತಾರ ಸಿನಿಮಾದಲ್ಲಿ ಕೊನೆಯದಾಗಿ ರಿಷಬ್ ಶೆಟ್ಟಿ ಅವರ ಮೈ ಮೇಲೆ ಬರೋದು ಚಾವುಂಡಿ ತಾಯಿ. ಅದು ಹೆಣ್ಣು ದೆವ್ವವಲ್ಲ, ದೈವ ಅನ್ನೋದೇ ಈ ಬಾಲಿವುಡ್ ಅವರಿಗೆ ಅರ್ಥ ಆಗಿಲ್ಲ. ಇನ್ನೇನ್ ಸಿನಿಮಾ ನೋಡಿದಾರೆ ಇವರು? ನಮ್ಮ ಸಂಸ್ಕೃತಿ ಸಂಪ್ರದಾಯಗಳು ಇಡೀ ದೇಶಕ್ಕೆ ಅರ್ಥವಾಗಲಿ ಅಂತ ರಿಷಬ್ ಶೆಟ್ಟಿ ಅವರು ಈ ಸಿನಿಮಾವನ್ನ ಮಾಡಿರೋದು. ಆದ್ರೆ ನಾಲಾಯಕ್ ಬಾಲಿವುಡ್ನವರು ಅದನ್ನ ದೆವ್ವ ಅಂತ ಸ್ಟೇಜ್ ಮೇಲೆ ಕರೀತಾರೆ ಅಂತಂದ್ರೆ ಇವ್ರಿಗೆ ಏನ್ ಹೇಳೋಣ ಹೇಳಿ. ಅಷ್ಟೇ ಅಲ್ಲದೆ ಆ ಪರ್ಫಾರ್ಮೆನ್ಸ್ ನಾನೂ ಮಾಡ್ತೀನಿ ಅನ್ಬಿಟ್ಟು ವಿಚಿತ್ರವಾಗಿ ಕಣ್ಣುಗಳನ್ನ ಮಾಡ್ಕೊಂಡು ಜೋರಾಗಿ ಕತ್ತೆ ರೀತಿ ಕಿರಿಸ್ತಾರೆ ಈ ರಣವೀರ್ ಸಿಂಗ್. ಕಿರುಚಿದ ಮೇಲೆ ಜನರಿಗೆಲ್ಲ ಹೇಳ್ತಾನೆ, ಕಾಂತಾರ ತ್ರೀಯಲ್ಲಿ ನನ್ನನ್ನ ನೋಡೋಕೆ ಯಾರ್ಯಾರು ಇಷ್ಟಪಡ್ತೀರಾ ಅಂತ ಆಡಿಯನ್ಸ್ ಮುಂದೆನೆ ಕೇಳ್ಕೊತಾನೆ. ಆಗ ಆಡಿಯನ್ಸ್ ಎಲ್ಲಾರು ಸೇರಿ ನೋ ಅಂತ ಕಿರಿಸ್ತಾರೆ. ಅಂದ್ರೆ ಇಂಡೈರೆಕ್ಟ್ ಆಗಿ ಬೇಡ ಸ್ವಾಮಿ, ಇಲ್ಲೇ ನಿನ್ನ ಪರ್ಫಾರ್ಮೆನ್ಸ್ ನೋಡೋಕಾಗ್ತಿಲ್ಲ ಅಂತ ಹೇಳ್ತಾರೆ. ಅಷ್ಟಕ್ಕೆ ಈ ಬೆಪ್ಪ ಸುಮ್ನಾಗೋದಿಲ್ಲ. ರಿಷಬ್ ಶೆಟ್ಟಿ ಅವರ ಹತ್ತಿರ ಬಂದು ಅವರನ್ನ ಅವರ ಮುಂದೆನೆ ಕಾಂತಾರ ಕ್ಲೈಮ್ಯಾಕ್ಸ್ ಅನುಕರಣೆ ಮಾಡ್ತಾರೆ. ಮತ್ತು ನೀವು ಬಂದು ಸ್ಟೇಜ್ ಮೇಲೆ ಇದನ್ನ ಮಾಡಿ ಅಂತ ಹೇಳಿದಾಗ ರಿಷಬ್ ಶೆಟ್ಟಿ ನಗು ನಗುತ್ತಲೇ ಅದನ್ನ ಮಾಡಬಾರ್ದು ಸರ್, ಬೇಡ ಅಂತ ಹೇಳಿ ಕಳಿಸ್ಬಿಡ್ತಾರೆ. ಈ ಬಾಲಿವುಡ್ನ ಅವರಿಗೆ ನಮ್ ಸೌತ್ ಇಂಡಿಯನ್ ಸಿನಿಮಾಗಳನ್ನ ನೋಡಿದ್ರೆ ಸಾಕು ಹೊಟ್ಟೆ ಕಿಚ್ಚು ಶುರುವಾಗಿದೆ. ಯಾಕಂದ್ರೆ ಭಾರತದಲ್ಲೇ ಮೊದಲ ಬಾರಿಗೆ ಸಾವಿರ ಕೋಟಿ ರೂಪಾಯಿ ದಾಖಲೆ ಸೃಷ್ಟಿ ಮಾಡಿದ್ದು ರಾಜಮೌಳಿ ಅವರ ನಿರ್ದೇಶನದ ಬಾಹುಬಲಿ ಸಿನಿಮಾ. ಅದಾದ ಬಳಿಕ ಕೆಜಿಎಫ್ ಸಿನಿಮಾ ಭಾರತದಲ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡಿತು. ಆದ್ರೆ ಕೆಜಿಎಫ್ ಚಾಪ್ಟರ್ ಟೂ ಸಿನಿಮಾ ಬರೋಬ್ಬರಿ ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಮಾಡ್ತು. ಇನ್ನು ಮತ್ತೆ ಆರ್ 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 ಸಿನಿಮಾ ಕೂಡ ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಮಾಡ್ತು. ಅದಾದ ಬಳಿಕ ಕಾಂತಾರ ಚಾಪ್ಟರ್ ಒನ್ ಒಂಬೈನೂರು ಕೋಟಿ ಮಾಡಿದೆ. ಆದ್ರೆ ಬಾಲಿವುಡ್ ಸಿನಿಮಾ ಸಾವಿರ ಕೋಟಿ ಮಾಡೋಕೆ ಒದ್ದಾಡ್ತಿದೆ. ಸಾವಿರ ಕೋಟಿ ಬೇಡಪ್ಪ. ಈ ಬಾಲಿವುಡ್ನ ದಿಗ್ಗಜರು ಇದ್ದಾರಲ್ಲ, ಶಾರುಖ್ ಖಾನ್, ಸಲ್ಮಾನ್ ಖಾನ್, ಅಮೀರ್ ಖಾನ್, ಇವರ ಸಿನಿಮಾಗಳು ಐನೂರು ಕೋಟಿ ರೂಪಾಯಿನೂ ಮಾಡ್ತಿಲ್ಲ. ಯಾಕೆ ಮಾಡ್ತಿಲ್ಲ ಅಂತಂದ್ರೆ ಇವರ ಪ್ರಕಾರ ಸಿನಿಮಾಗಳಲ್ಲಿ ಹಿಂದೂ ಧರ್ಮವನ್ನ ಅಣುಕಿಸೋದು, ಕೀಳಾಗಿ ನೋಡೋದು ಮತ್ತು ಅದೇ ಹಳೆ ಲವ್ ಸ್ಟೋರಿಗಳು, ಎರಡು ಮೂರು ಐಟಮ್ ಸಾಂಗ್ಗಳು, ಸೆಕ್ಸ್ ಕಾಮಿಡಿ ಇಷ್ಟು ಬಿಟ್ರೆ ಬಾಲಿವುಡ್ನ ಈಗಿನ ಸಿನಿಮಾಗಳಲ್ಲಿ ಒಂಚೂರು ಉಪಯೋಗಕ್ಕೆ ಬರೋದು ಅಂತ ಅಂದ್ರೆ ಏನೂ ಇಲ್ಲ ಬಿಡಿ. ಒಂದು ಒಳ್ಳೆ ಕತೆ ಕೂಡ ಇಲ್ಲ, ಅದಕ್ಕೆ ಒಂದೊಳ್ಳೆ ಮಾರಲ್ ವ್ಯಾಲ್ಯೂಸ್ ಅಂತೂ ಇರೋದೇ ಇಲ್ಲ. ಆದ್ರೆ ನಮ್ಮ ಕನ್ನಡ, ತೆಲುಗು, ತಮಿಳು ಹಾಗೂ ಅದರಲ್ಲೂ ಕೂಡ ಮಲಯಾಳಂನಲ್ಲಿ ಎಷ್ಟು ಒಳ್ಳೊಳ್ಳೆ ಸಿನಿಮಾಗಳು ಬರ್ತಿವೆ ಅಂತಂದ್ರೆ ಪ್ರತಿಯೊಬ್ರು ಕೂಡ ಹಾಡಿ ಹೊಗಳ್ತಾ ಇದ್ದಾರೆ. ಅದು ಈ ಬಾಲಿವುಡ್ ಅವರಿಗೆ ತಡ್ಕೊಳ್ಳೋಕೆ ಆಗ್ತಿಲ್ಲ. ಯಾಕಂತಂದ್ರೆ ಬಾಲಿವುಡ್ ಸಿನಿಮಾಗಳಲ್ಲಿ ಜನರು ಥಿಯೇಟರ್ ಕಡೆ ಮುಖಾನೇ ಹಾಕ್ತಿಲ್ಲ. ಸಿನಿಮಾಗಳು ಖಾಲಿ ಖಾಲಿ ಹೊಡಿತಾ ಇದ್ದಾವೆ, ಜನ ಥಿಯೇಟರ್ಗಳಿಗೆ ಹೋಗ್ತಿಲ್ಲ. ಆದ್ರೆ ದಕ್ಷಿಣ ಭಾರತದ ಯಾವುದೇ ಭಾಷೆಯ ಒಳ್ಳೆ ಸಿನಿಮಾಗಳು ಬಂದ್ರೆ ಜನ ಹೌಸ್ಫುಲ್ ಆಗಿ ಟಿಕೆಟ್ಗಳೇ ಸಿಗ್ತಿಲ್ಲ.
ಥಿಯೇಟರ್ಗಳಲ್ಲಿ ಜನಸಾಗರ ಉಕ್ಕಿ ಹರಿತಾ ಇದೆ ಅಂತಾನೆ ಹೇಳ್ಬೋದು. ಇದು ಬಾಲಿವುಡ್ ಅವರಿಗೆ ಹೊಟ್ಟೆಲಿ ಬೆಂಕಿ ಬಿದ್ದಂತಾಗಿದೆ. ಅದಕ್ಕೆ ನಮ್ಮ ಸೌತ್ ಇಂಡಿಯನ್ ಸಿನಿಮಾ ಚೆನ್ನಾಗಿ ಪ್ರದರ್ಶನಗೊಂಡ್ರೆ ಬೇರೆ ಭಾಷೆಯ ನಟ ನಟಿಯರು ಹೊಗಳಿ ಸಪೋರ್ಟ್ ಮಾಡ್ತಾರೆ. ಉದಾಹರಣೆಗೆ ಇತ್ತೀಚೆಗೆ ಬಿಡುಗಡೆಯಾದಂತಹ ಕಾಂತಾರ ಚಾಪ್ಟರ್ ಒನ್ಗೆ ಕನ್ನಡದಲ್ಲಿ ಯಶ್ ಸೇರಿದಂತೆ ತೆಲುಗುವಿನ ಜೂನಿಯರ್ ಎನ್ ಟಿ ಆರ್, ರಾಜಮೌಳಿ ಅವರು, ಅಲ್ಲು ಅರ್ಜುನ್ ರವರು, ತಮಿಳಿನಲ್ಲಿ ರಜನಿಕಾಂತ್ ರವರು, ಕಾರ್ತಿ, ನಿರ್ದೇಶಕರಾದ ಆಟ್ಲಿ ಪ್ರತಿಯೊಬ್ಬರು ಕೂಡ ಕಾಂತಾರ ತುಂಬಾನೇ ಚೆನ್ನಾಗಿದೆ ನೋಡಿ ಅಂತ ಸಪೋರ್ಟ್ ಮಾಡ್ತಾ ಟ್ವೀಟ್ಗಳನ್ನ ಪೋಸ್ಟ್ಗಳನ್ನ ಹಾಕ್ತಾರೆ. ಆದ್ರೆ ಬಾಲಿವುಡ್ನವರು ಕಾಂತಾರದ ಬಗ್ಗೆ ಬಾಯೇ ಬಿಚ್ಚಿರ್ಲಿಲ್ಲ. ಈಗ ನೋಡಿದ್ರೆ ಸ್ಟೇಜ್ ಮೇಲೆ ನಿಂತ್ಕೊಂಡು ದೈವವನ್ನ ದೆವ್ವ ಅಂತ ಪೋಟ್ರೆ ಮಾಡೋದು, ಜೋರಾಗಿ ಕತ್ತೆ ಕಿರ್ಚಿದ ಹಾಗೆ ಕಿರ್ಚಾಡೋದು ಇದೆಲ್ಲ ಮಾಡ್ತಿದ್ದಾರೆ. ಇದರಿಂದ ಸೌತ್ ಇಂಡಿಯಾ, ಅದರಲ್ಲೂ ಕೂಡ ತೆಲುಗುವಿನಲ್ಲಿ ರಣವೀರ್ ಸಿಂಗ್ಗೆ ಸಿಕ್ಕಾಪಟ್ಟೆ ಬ್ಯಾಕ್ಲಾಶ್ ಅಂದ್ರೆ ಟೀಕೆಗಳು ಶುರುವಾಗಿದೆ. ತೆಲುಗುವಿನಲ್ಲಿ ಯಾರೂ ಕೂಡ ಇನ್ಮುಂದೆ ಇವನ ಸಿನಿಮಾಗಳನ್ನ ನೋಡಬೇಡಿ ಅಂತಿದ್ದಾರೆ. ಅಲ್ಲಿನ ಪ್ರೊಡ್ಯೂಸರ್ಗಳು ಆಂಧ್ರ ಮತ್ತು ತೆಲಂಗಾಣದಲ್ಲಿ ಇವನ ಸಿನಿಮಾಗಳನ್ನ ಡಿಸ್ಟ್ರಿಬ್ಯೂಷನ್ ಮಾಡಬಾರದು ಎಂಬ ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ. ಆದ್ರೆ ನಮ್ಮ ಕರ್ನಾಟಕದಲ್ಲಿ ಅವನು ಕಾಂತಾರದ ಬಗ್ಗೆ ಅಣುಕಿಸಿರೋದು ಇಲ್ಲಿವರೆಗೂ ಯಾರಿಗೂ ಗೊತ್ತೇ ಇಲ್ಲ. ನಾವು ಕೂಡ ಇನ್ಮುಂದೆ ಈ ಬಾಲಿವುಡ್ ಸಿನಿಮಾಗಳನ್ನ ಬಾಯ್ಕಾಟ್ ಮಾಡಬೇಕು, ಆಗ್ಲೇ ಅವರಿಗೆ ಬುದ್ಧಿ ಬರುತ್ತೆ. ಇನ್ನು ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೂ ಬಾಲಿವುಡ್ ಅಂದ್ರೆ ಇಷ್ಟಪಡುವ ನಿಮ್ಮ ಎಲ್ಲ ಸ್ನೇಹಿತರಿಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.